ಆದಂಥ ಚುನಾವಣೆಯಲ್ಲಿ ನಾವು ಅಧ್ಯಕ್ಷರ ಜವಾಬ್ದಾರಿಯನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ಈ ಬ್ರಾಹ್ಮಣ ಸಭೆಯಲ್ಲಿ ಅನೇಕ ಸಮಸ್ಯೆಗಳಿತ್ತು. ಅನೇಕ ಬೆಂಗಳೂರಿನ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದಂಥ ಸಮಸ್ಯೆಗಳು, ಅನೇಕ ಹಣ ಜನ ಹೂಡಿಕೆ ಮಾಡಿದ್ರು. ಇಷ್ಟೆಲ್ಲ ಮಾಡಿದ್ರು ನಮ್ಮ ಬ್ರಾಹ್ಮಣರಿಗೆ ಕೆಲವು ಸರಿ ಬುದ್ಧಿ ಬರುವುದಿಲ್ವೋ ಏನೋ. ಈಗ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಯುವಕ ಸಂಘ ಅಂತ ಯಾರೋ ಮಾಡ್ಕೊಂಡಿದ್ದಾರೆ. ಅವ್ರು ಉಚಿತವಾಗಿ ಸೈಟ್ ಕೊಡ್ತೀನಿ ಅಂತ ಹೇಳಿ ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ನಾನು ಹೇಳಿದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಎಚ್ಚರವಾಗಿರಿ ಅಂತ ಎಲ್ಲರಿಗೂ ಮಾಡಿದ್ರು ಕೂಡ ಹೋಗಿ ದುಡ್ಡು ಹಾಕಿದ್ರು. ಅದೀಗ ದುಡ್ಡು ಬರಲಿಲ್ವೋ ಅಂತ ಗೋಳಾಡ್ತಾರೆ. ಇದಕ್ಕೆ ನಾವೇನು ಮಾಡೋದು? ಇದಕ್ಕೆ ಈಗ ಬರ್ತಾರೆ ದುಡ್ಡು ಹಾಕ್ಬಿಟ್ಟು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಅವರು ಇಲ್ಲ, ಪ್ರಾರಂಭಿಕವಾಗಿ ಎರಡು ಲಕ್ಷ ರೂಪಾಯಿ ಕೊಡಿ ಅಂತ ಕೇಳಿದ್ನಂತೆ. ಇವರೆಲ್ಲ ಉಚಿತ. ಇದು ನೀವೇ ಸಮಸ್ಯೆ ಸೃಷ್ಟಿ ಮಾಡ್ಕೋತೀರ, ಬೇಡ ಬೇಡ ಅಂತ ಹೇಳಿದ್ರು ಕೇಳೋದಿಲ್ಲ. ಈಗೆಲ್ಲ ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟ್ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಹೀಗೆ ನಾವು ನಮ್ಮ ಬ್ರಾಹ್ಮಣ ಸಭೆ ಈಗ ಶಿವಮೊಗ್ಗದಲ್ಲಿ, ದಕ್ಷಿಣ ಕನ್ನಡದಲ್ಲಿ ಎಲ್ಲ ಬಹಳ ಚೆನ್ನಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಆದರೆ ಇಡೀ ಕರ್ನಾಟಕದಲ್ಲೇ ಒಂದು ಬ್ರಾಹ್ಮಣ ಸಭೆ ಯಶಸ್ವಿಯಾಗಿ ನಡಿಬೇಕು ಅನ್ನೋ ದೃಷ್ಟಿಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಇಡೀ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಸಹ ನಮ್ಮ ಒಂದು ನಮ್ಮ ಒಂದು ಇರುವಿಕೆ ಇರಲಿ ಅನ್ನೋ ದೃಷ್ಟಿಯಲ್ಲಿ ಇಡೀ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಸಹ ನಮ್ಮ ಸದಸ್ಯರು ಈಗ ಇದ್ದಾರೆ. ಕೆಲವು ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಕೆಲವು ಕಡೆ ಕಮ್ಮಿ ಸಂಖ್ಯೆಯಲ್ಲಿ ಇರ್ಬೋದು. ಆದರೆ ಇವತ್ತಿನ ದಿನ ಇಡೀ ಕರ್ನಾಟಕದ ಎಲ್ಲ ಭಾಗಗಳಿದ್ದಾರೆ. ಕೊಪ್ಪಳದಿಂದ ದೇಶಪಾಂಡೆ ಅವರು ಬಂದಿದ್ದಾರೆ, ಬೀದರಿಂದ ಬೋತ್ಕಂಡಿಕರ್ ಅವರು ಬಂದಿದ್ದಾರೆ, ರಾಣಿಬೆನ್ನೂರಿಂದ ಅನೇಕ ನಾಡಿಗೇರವರು, ವಿಶ್ವರೂಪ್ ಅವರು ಬಂದಿದ್ದಾರೆ, ಚಿಂತಾಮಣಿಯಿಂದ ಶ್ರೀನಾಥ್ ಅವರು ಬಂದಿದ್ದಾರೆ, ನಮ್ಮ ಉಪಾಧ್ಯಕ್ಷರು ಸುಂದರಪ್ಪನವರು ಕೋಲಾರದಿಂದ ಬಂದಿದ್ದಾರೆ, ಅನೇಕ ಭಾಗಗಳಿಂದ ಬಂದಿದ್ದೀರಾ. ಇಡೀ ಕರ್ನಾಟಕದ ಎಲ್ಲ ಭಾಗಗಳಿಂದನೂ ಬಂದಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಅನೇಕ ಉಪಪಂಗಡಗಳಿದೆ, ಅನೇಕ ಪಂಗಡಗಳನ್ನೆಲ್ಲ ಅವನ್ನೆಲ್ಲ ಒಟ್ಟಾಗಿ ಮಾಡಿ ಒಂದೊಂದು ಪಂಗಡಗಳಿಂದ ಒಬ್ಬೊಬ್ಬ ಪ್ರತಿನಿಧಿಯನ್ನ ಮಾಡಿಕೊಂಡು ಬಹಳ ಒಂದು ಯಶಸ್ವಿಯಾಗಿ ಮಹೇಶ್ ಖಂಡೆ ಅವರು ಅವರು ಆ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಉಪಪಂಗಡಗಳ ಒಂದೇ ಸಂಘಟನೆ ಇದ್ರೂ ಸಹ ಇವರು ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ಒಂದು ಸಮರ್ಥವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಮಾಡಬೇಕಾದ್ದು ಬೇಕಾದಷ್ಟಿದೆ. ನಮ್ಮ ಹಿರಿಯರು ಲಕ್ಷ್ಮೀನಾರಾಯಣ ಭಟ್ರು ಬಂದಿದ್ದಾರೆ, ನಮ್ಮ ಸುರೇಶ್ ಅವರಿದ್ದಾರೆ, ಎಲ್ಲ ಅನೇಕ ಹಿರಿಯರು ಪ್ರಾರಂಭದಿಂದ ಬಂದಂಥ ಸದಸ್ಯರು ಇವತ್ತು ಅನೇಕ ಪರಿವರ್ತನೆ ಆಗಿದೆ. ನಮ್ಮ ಮಹಿಳಾ ವಿದ್ಯಾರ್ಥಿ ನಿಲಯ ಬಹಳ ಅತ್ಯಂತ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದೆ. ನೂರೆಪ್ಪತ್ತಾರು ಜನ ಹೆಣ್ಣು ಮಕ್ಕಳಲ್ಲಿ ಬಹಳ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳೇ ಅದರ ಉಪಯೋಗವನ್ನು ಪಡ್ಕೋತಾ ಇರೋದು ಬಹಳ ಹೆಚ್ಚಿನ ವಿಶೇಷ.
ನಾವು ಆ ರೀತಿಯಾಗಿ ಒಂದು ಯಾವ ಬಿ ಎನ್ ವಿ ಸುಬ್ರಹ್ಮಣ್ಯಂ ಕಾಲದಲ್ಲಾದಂಥ ಒಂದು ಮಹಿಳಾ ವಸತಿ ನಿಲಯವನ್ನು ಇವತ್ತು ಬಹಳ ಒಂದು ಸಮರ್ಥವಾಗಿ ನಡೀತಾ ಇದೆ. ಹಾಗಾಗಿ ಅನೇಕ ಯೋಜನೆಗಳನ್ನು ನಾವು ಹಾಕ್ಕೊಂಡಿದ್ವಿ. ಇವತ್ತು ಪ್ರಪಂಚದಾದ್ಯಂತ ಇದ್ದಂಥ ಬ್ರಾಹ್ಮಣರನ್ನು ಒಗ್ಗೂಡಿಸ್ಬೇಕಾದಂಥ ಸಂದರ್ಭ ಬಂದಿದೆ. ಬರೀ ಕರ್ನಾಟಕದಲ್ಲಿ ಒಂದೇ ಅಲ್ಲ, ಯಾಕೆಂದರೆ ಪ್ರತಿಯೊಂದು ಮನೆಯಲ್ಲೂ ಸಹ ಒಬ್ಬರಲ್ಲ ಇಬ್ಬರು ಪಾಶ್ಚಾತ್ಯ ದೇಶದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೂ ಸಹ ಸೇರಿಸ್ತಕ್ಕಂಥ ಒಂದು ಆಲೋಚನೆ ನಮ್ಮಲ್ಲಿದೆ. ನಾವು ಪ್ರಾರಂಭ ಜವಾಬ್ದಾರಿ ತೆಗೆದುಕೊಂಡ ಸಂದರ್ಭದಲ್ಲಿ ವಿಪ್ರನುಡಿ ನಿಂತು ಹೋಗಿತ್ತು. ವಿಪ್ರನುಡಿಯನ್ನು ಪುನರ್ವನ್ನ ಆರಂಭಿಸಿದ್ವಿ. ವಿಪ್ರನುಡಿ ಪತ್ರಿಕೆ ನಿಂತೋಗಿತ್ತು, ವಧುವರರ ಸಮಾವೇಶ ಮಾಡ್ತಕ್ಕಂಥ ವೇದಿಕೆ ನಿಂತೋಗಿತ್ತು. ಅದಕ್ಕೆಲ್ಲವನ್ನ ಮಾಡಿ ಇವತ್ತು ವಧುವರರ ಸಮಾವೇಶ ಅತ್ಯಂತ ಸಮರ್ಥವಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ಅನೇಕ ನಮ್ಮ ಬ್ರಾಹ್ಮಣ ಕುಟುಂಬಗಳಲ್ಲಿ ವಿವಾಹ ನಡೆಯೋದಕ್ಕೆ ಬಹಳ ಸಹಾಯಕವಾಗಿದೆ. ಅದಲ್ಲದೆ ಈ ವಿಪ್ರನುಡಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ಸತ್ಯೇಶ್ ಬೆಳ್ಳೂರು ಅನ್ನೋರು ಒಬ್ಬರು ಹಿಂದೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದವರು, ಅವರನ್ನ ಕರೆದು ನಾವು ಮಾತಾಡಿ ಅವರ ಹೆಸರಿನಲ್ಲಿ ವಿಪ್ರನುಡಿಯಲ್ಲಿ ಇಂಗ್ಲೀಷ್ ಪತ್ರಿಕೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ನಾವು ಈ ವಿಪ್ರನುಡಿಯನ್ನು ನಾವು ಇಂಗ್ಲೀಷ್ ಪತ್ರಿಕೆ ಮತ್ತು ಕನ್ನಡ ಎರಡರಲ್ಲೂ ಮಾಡಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಅನೇಕ ಜನ ಫಾರಿನ್ ಕಂಟ್ರೀಸಲ್ಲಿದ್ದಾರೆ, ಅನೇಕ ಜನ ಕನ್ನಡವೇ ಸರಿಯಾಗಿ ಓದಕ್ಕೆ ಬರಲ್ಲ, ಅವರನ್ನು ಸಹ ಈ ಸಂಘಟನೆಗೆ ಸೇರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಇಂಗ್ಲೀಷ್ ಪತ್ರಿಕೆಯನ್ನು ಮಾಡಿದ್ವಿ. ಹೊಸದಾಗಿ ಒಂದು ವೆಬ್ಸೈಟನ್ನು ಮಾಡಿದ್ವಿ, A K B M S dot com ಅಂತ ಹೇಳಿ ವೆಬ್ಸೈಟನ್ನು ಪ್ರಾರಂಭ ಮಾಡಿದ್ವಿ. ಆ ವೆಬ್ಸೈಟಲ್ಲಿ ಡಿಜಿಟಲ್ ಎಡಿಷನ್ನು ಸಹ ನಾವು ಇದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ನಮ್ಮ ಮಹಿಳಾ ವಸತಿ ನಿಲಯದಲ್ಲೂ ಸಹ ಪ್ರತಿಯೊಬ್ಬ ಮಕ್ಕಳ ಮಾಹಿತಿಯೂ ಸಹ ಆನ್ಲೈನಲ್ಲೇ ಸಿಗ್ಬೋದು, ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕ್ಬೋದು. ಈ ರೀತಿಯಾದಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಅದಲ್ಲದೆ ಈ ಹೊಸದಾದಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕೊಳ್ಳೋ ರೀತಿಯಲ್ಲಿ ಪೆನ್ಷನ್ ಯೋಜನೆ ನಿಂತೋಗಿದ್ದನ್ನು ನಾವು ಪುನರವನ್ನು ಆರಂಭಿಸಿದ್ವಿ. ಅದರಲ್ಲೂ ಸಹ ಅನೇಕ ವೃದ್ಧರಿಗೆ ಪೆನ್ಷನ್ ಕೊಡ್ತಕ್ಕಂಥ ಯೋಜನೆಯನ್ನು ಮಾಡಿದ್ವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ವೈದ್ಯಕೀಯ ವಿಭಾಗ ಬಹಳ ಒಂದು ಸಮರ್ಥವಾಗಿ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಫಾರ್ಮಸಿಸ್ಟ್ ಅಸೋಸಿಯೇಷನ್ ಅವ್ರನ್ನ ಕರೆದು ಫಾರ್ಮಸಿಸ್ಟ್ ಅಸೋಸಿಯೇಷನ್ನ ಉಪಾಧ್ಯಕ್ಷರನ್ನ ನಾನು ಒಂದು ಕಡೆ ಭೇಟಿ ಮಾಡಿ ಈ ರೀತಿಯಾದಂಥ ಉಚಿತವಾಗಿ ಔಷಧಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಅದಿನ್ನೂ ಅದಕ್ಕೆ ಕಾರ್ಯ ಪ್ರಾರಂಭ ಆಗಿಲ್ಲ. ಈಗ ಮುಂದೆ ಮಾಡಬಹುದು ಅನ್ನೋ ಒಂದು ಆಲೋಚನೆ ಇದೆ. ಇನ್ನೊಂದು ಎರಡು ತಿಂಗಳಲ್ಲಿ ಮತ್ತೆ ಅದರ ಬಗ್ಗೆ ಆಲೋಚನೆ ಮಾಡಿ ಈ ರೀತಿಯಾಗಿ ಉಚಿತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೋದು ಅನ್ನೋ ಸಹ ಯೋಚನೆ ಮಾಡಿದ್ವಿ. ಇದಲ್ಲದೆ ಇನ್ಶೂರೆನ್ಸನ್ನು ಮಾಡಬೇಕು ಅಂತ ಮಾಡಿದ್ವಿ. ಅದು ಯಾಕೋ ಅದು ಕಾರಣಾಂತರಗಳಿಂದ ಟೇಕ್ ಆಫ್ ಆಗಲಿಲ್ಲ. ಈ ಪ್ರತಿಭಾ ಪುರಸ್ಕಾರವನ್ನು ಕಾರ್ಯಕ್ರಮ ಒಂದು ವರ್ಷ ಅದು ನಡೆಸೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಈ ವರ್ಷ ಎರಡು ಸಭೆಯನ್ನು ನಾವು ಮಾಡುವ ಆಲೋಚನೆ ಇದೆ. ಡಿಸೆಂಬರ್ ಹೊತ್ತಿಗೆ ಅಥವಾ ಡಿಸೆಂಬರ್ ಕೊನೆಗೆ ಮತ್ತು ಜನವರಿ ಮೊದಲನೇ ವಾರದಲ್ಲಿ ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡಿ ಮತ್ತೆ ಚುನಾವಣೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬರುತ್ತೆ.
ಆದರೆ ಈ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಾವೆಲ್ಲ ಇದ್ದು ಓಡಾಡ್ಬಿಟ್ಟು ನಂತರ ಸಂಘಟನೆಗೆ ನಾವು ಮಾಡ್ದಲೇ ಹೋದರೆ ಸರಿಯಾಗೋದಿಲ್ಲ. ಹಾಗಾಗಿ ನಾವು ಇನ್ನೂ ಹೆಚ್ಚಿನ ಯೋಜನೆಗಳನ್ನು ಹಾಕ್ಕೊಳ್ಳುವ ಒಂದು ಆಲೋಚನೆ ಇದೆ. ಇನ್ನೂ ಅನೇಕ ಹೊಸವಾದಂಥ ಆಲೋಚನೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ಈಗ ಒಂದು ಏನು ನಾವು ಹಾವೇರಿಯಲ್ಲಿ ಒಂದು ಜಾಗವನ್ನು ತೆಗೆದುಕೊಂಡ್ವಿ. ಸಿ ಎ ಸೈಟನ್ನು ನಾವು ನೆಹರು ಓಲೇಕರ್ ಅವರ ಸಹಕಾರದಿಂದ ಹಾವೇರಿಯಲ್ಲಿ ಒಂದು ಸಿ ಎ ಸೈಟನ್ನು ತೆಗೆ ನಮಗೆ ಅಲಾಟ್ ಮಾಡಿದ್ದಾರೆ. ರಿಜಿಸ್ಟ್ರೇಷನ್ ಆಗಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಬ್ರಾಹ್ಮಣರನ್ನು ಸಂಪರ್ಕ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಹಾವೇರಿ ಭಾಗದಲ್ಲಿ ನಾವು ಒಂದು ಕಟ್ಟಡವನ್ನು ಕಟ್ಟುವ ಒಂದು ಆಲೋಚನೆಯೂ ಇದೆ. ಮುಂದಿನ ದಿನದಲ್ಲಿ ಬಾಗಲಕೋಟೆಯಲ್ಲೂ ಸಹ ಕೊಡ್ತೀವಿ ಅಂತ ಹೇಳಿದ್ರು ನಮ್ಮ ವಿನಾಯಕ್ ತಾಳಿಕೋಟೆಯವರು. ಇಲ್ಲೇ ಬಾಗಲಕೋಟೆಯಿಂದ ಬಂದಿದ್ದಾರೆ. ಬಾಗಲಕೋಟೆ ರುದ್ರಪ್ಪ ಲಮಾಣಿ ಅವರಲ್ವಾ? ರುದ್ರಪ್ಪ ಲಮಾಣಿ ಅವರು ಮಂತ್ರಿಗಳು, ಅವರು ಸಹ ನೀವು ಅರ್ಜಿ ಹಾಕಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೇ ಯಾಕೋ ಸ್ವಲ್ಪ ಹಿಂಜರಿತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಈ ಕಟ್ಟಡವನ್ನು ಅದು ಕಟ್ಟಿ ಅದಕ್ಕೆ ಹಣವನ್ನು ಜೋಡಿಸ್ಬೇಕು, ಆ ಆಲೋಚನೆಯೂ ಸಹ ಇದೆ. ಈಗ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿ ಸಿ ಎ ಸೈಟ್ ಕೊಡಬೇಕು ಅನ್ನೋ ಒಂದು ಆಲೋಚನೆಯನ್ನು ಗಜೆ ಅವರು ಹೇಳಿದ್ರು. ಅದಕ್ಕೆ ಜಯಸಿಂಹ ಅವ್ರ ಜೊತೆನೂ ಮಾತಾಡಿದ್ದೀನಿ. ನೀವು ಎಲ್ಲೆಲ್ಲಿ ಸಿ ಎ ಸೈಟ್ಗಳ ಅವಕಾಶ ಇದೆ ನೀವು ಅರ್ಜಿ ಹಾಕಿದ್ರೆ ಆ ಅರ್ಜಿಯನ್ನು ಹಾಕಿ ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಹೇಳಿ ನಾವು ಪ್ರಯತ್ನವನ್ನು ಮಾಡ್ಬೋದು. ಈಗ ಅನೇಕ ಭಾಗದಲ್ಲಿ ಈ ರೀತಿ ಸಿ ಎ ಸೈಟ್ಗಳನ್ನು ಹಾಕಿ ಅಂತ ಹೇಳಿ ಹೇಳಿದ್ದಾರೆ. ನಾವೇ ನಮ್ಮ ಹಣಕಾಸಿನ ತೊಂದರೆಯಲ್ಲಿ ಇಡೀ ಕರ್ನಾಟಕದ ಅನೇಕ ಭಾಗದಲ್ಲಿ ಸಿ ಎ ಸೈಟ್ ಹಾಕಿದ್ರೆ ಕೊಡೋದಕ್ಕೆ ತಯಾರಿದ್ದಾರೆ. ಆ ದೃಷ್ಟಿಯಲ್ಲಿ ನೀವು ಸಿ ಎ ಸೈಟ್ ಹಾಕಿದ್ರೆ ದಿನೇಶ್ ಗುಂಡೂರಾವ್ ಅವರು ಇತ್ತೀಚೆಗೆ ತಾನೇ ನಾನು ಮಾಡಿದೆ, ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆಯನ್ನು ನೀಡಿದ್ದಾರೆ. ಇವತ್ತಿನ ಸರ್ಕಾರದಲ್ಲಿ ದಿನೇಶ್ ಗುಂಡೂರಾವ್ ಅವರು ಮತ್ತು ಆರ್ ವಿ ದೇಶಪಾಂಡೆ ಅವರು ನಮ್ಮ ಎಲ್ಲ ಬ್ರಾಹ್ಮಣರು ಯಾವುದೇ ಸಮಸ್ಯೆ ಇದ್ದರೂ ಎಲ್ಲ ಇದಕ್ಕೂ ಒಳ್ಳೆ ರೀತಿಯಾದಂಥ ಸ್ಪಂದನೆ ನೀಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ನಾವೇನು ಏನು ಸರ್ಕಾರ ಬದಲಾಯಿತು, ನಮಗೆ ಸಹಕಾರ ಇಲ್ಲ ಅಂತ ಆಲೋಚನೆ ಮಾಡಬೇಕಾಗಿಲ್ಲ. ಜಯಸಿಂಹ ಅವರು ಸಹ ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರದಿಂದನೂ ಸಹ ಎಲ್ಲ ರೀತಿಯಾದಂಥ ಸಹಕಾರ ಕೊಡ್ತೀವಿ ಅಂತ ಹೇಳಿ ಆಲೋಚನೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಾವು ಎಲ್ಲ ಅವರ ಒಂದು ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರದ ಸಹಕಾರದ ಜೊತೆಗೆ ನಾವು ಇನ್ನೂ ಸಹ ಯುವಕರಿಗೆ ಸಂಬಂಧಪಟ್ಟಾಗ ಒಂದು ಕಾರ್ಯಕ್ರಮ ಆಲೋಚನೆ ಮಾಡ್ತ ಮಾಡ್ತಕ್ಕಂಥ ಆಲೋಚನೆ ಇದೆ. ಇನ್ನೂ ಒಂದೆರಡು ಕಾರ್ಯಕ್ರಮ ಈ ವರ್ಷದಲ್ಲೇ ಮಾಡುವ ಒಂದು ಆಲೋಚನೆ ಇದೆ. ಹಾಗಾಗಿ ಈಗ ನೀವು ಹೇಳ್ಬಿಡ್ಬೋದು, ನಾವು ಇದೇ ಕಾರ್ಯಕ್ರಮ ಇದಾದ್ಮೇಲೆ ನೀವು ಮುಂದೆ ಬರೋದಿಲ್ಲ ಅಂತ ಹೇಳಿ. ಎಲ್ಲರೂ ಆ ರೀತಿ ಆಲೋಚನೆ ಮಾಡಬಾರ್ದು. ನಾವು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಈ ಸಮಸ್ಯೆನ ಸರಿ ಮಾಡ್ತೀವಿ ಅಂತ ಯೋಚನೆ ಮಾಡಬೇಕೇ ಹೊರತು, ಆಯಿತು ಬ್ರಾಹ್ಮಣ ಸಂಘಟನೆಗೆ ನಾವು ಬರೋದೇ ಇಲ್ಲ, ನಾವು ಚೆನ್ನಾಗಿದ್ದೀವಿ ಅಂತ ನಟರಾಜ್ ಭಾಗವತರು ಹೇಳಿದ್ರು. ಆ ಮಾತನ್ನು ಹೇಳ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ನಾವು ಹೇಳ್ಬೋದು, ನನಗೂ ನೂರೆಂಟು ಕೆಲಸ ಇದೆ, ಏನೋ ಜಗಳ ಮಾಡಿದ ತಕ್ಷಣ ನಾವು ಬರೋದಿಲ್ಲ ಅಂತ ಹೇಳ್ಬಿಟ್ರೆ, ಸಾರ್ವಜನಿಕ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಾವು ಸಾಮಾಜಿಕ ಕೆಲಸ ಮಾಡ್ಬೇಕಾದ್ರೆ ಒಂದು ರೀತಿ ವ್ಯತ್ಯಾಸಗಳನ್ನು ತಡ್ಕೊಂಡು ಸರಿ ಮಾಡ್ಕೊಂಡು ಹೋಗ್ಬೇಕೇ ಹೊರತು ಹೊಂದಿಸ್ಕೊಂಡು ಹೋಗಬೇಕು.
ಈಗ ಆ ಕೆಲಸ ಆಗುತ್ತೆ, ನಮಗೂ ನಮ್ಮ ಕೈ ಮೀರಿದಂಥ ಕೆಲವು ಘಟನೆಗಳು ಆಗಬಹುದು. ಆದರೆ ಇದನ್ನ ಮಾಡಬೇಕಾದ್ರೆ, ಈ ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಎಷ್ಟೋ ಒಂದು ದೊಡ್ಡ ಬ್ರಾ ಒಂದು ಕನಸನ್ನ ಕಟ್ಕೊಂಡು ಅನೇಕ ಮಹನೀಯರು ಇದಕ್ಕೆ ದುಡಿದಿದ್ದಾರೆ. ಆದ್ರಿಂದ ಯಾವುದೇ ಒಂದು ಸಂಸ್ಥೆಯನ್ನು ನಾವು ಮಾಡಬೇಕಾದ್ರೂ ಈ ಸಂಸ್ಥೆ ಹುಟ್ಟಬೇಕಾದ್ರಿಂದ ಪ್ರಾರಂಭದಿಂದ ಎಷ್ಟೋ ಜನಗಳ ಶ್ರಮ ಇದೆ ಅನ್ನೋದು ನಾವು ನಾವು ಮರಿಬಾರ್ದು. ಎಷ್ಟೋ ಜನ ನೋಡಿ, ಸಿ ವಿ ಎನ್ ಶಾಸ್ತ್ರಿ ಅವರು ಇದನ್ನೆಲ್ಲ ಈ ಕಟ್ಟಡವನ್ನು ಕಟ್ಟೋಕ್ಕೆ ಅವರು ಕಾರಣಕರ್ತರಾಗಿದ್ದಾರೆ. ಸುಬ್ರಹ್ಮಣ್ಯಂ ಇದ್ದಾರೆ, ಮಾಸ್ಟರ್ ಹಿರಣ್ಣಯ್ಯನವರು ಇದ್ದಾರೆ. ಅನೇಕ ಜನರ ಆಶೋತ್ತರಗಳಿಂದ ಈ ಸಂಘಟನೆ ಬಂದಿದೆ. ಇಡೀ ಕರ್ನಾಟಕದಲ್ಲಿ ಬ್ರಾಹ್ಮಣರನ್ನ ಒಗ್ಗೂಡಿಸ್ತಕ್ಕಂಥ ಯಾವ್ದಾದ್ರು ಸಂಸ್ಥೆ ಇದೆ ಅಂದ್ರೆ ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಮಾತ್ರ. ಇವತ್ತಿನ ದಿನ ಅನೇಕ ಉಪಪಂಗಡಗಳ ಸಂಸ್ಥೆ ಇರ್ಬೋದು, ಉಪಪಂಗಡಗಳ ಒಂದು ಸಂಸ್ಥೆಗಳು ನಮಗಿಂತ ಆರ್ಥಿಕವಾಗಿ ಸಬಲರಿರ್ಬೋದು. ಆದರೆ ಬ್ರಾಹ್ಮಣರ ವಿಷಯ ಬಂದರೆ, ಬ್ರಾಹ್ಮಣರ ವಿಷಯದಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಬಂದರೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಒಂದೇ ಅದಕ್ಕೆ ಸ್ಪಂದನೆ ನೀಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲಿ ನೀವು ಇವತ್ತಿನ ದಿನ ನಾವು ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಸಹ ನಮ್ಮ ಬ್ರಾಹ್ಮಣರಲ್ಲಿದೆ. ಯಾಕೆ ಅಂತ ಹೇಳಿದರೆ, ಸನಾತನ ಧರ್ಮ ಇದ್ರೆ ತಾನೇ ನಮಗೆ ಬ್ರಾಹ್ಮಣರಿಗೆ ಇರ್ತಕ್ಕಂಥ ಒಂದು ವೈದಿಕ ಧರ್ಮ ಇದ್ರೆ ತಾನೇ, ವೇದಗಳಿಗೆ ಎಲ್ಲಿ ಗೌರವ ಇಲ್ವೋ ಅಲ್ಲಿ ನಮಗೂ ಸಹ ಅವಕಾಶವಿಲ್ಲ. ಆ ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದರೆ ನಾವೆಲ್ಲ ಬ್ರಾಹ್ಮಣರು ಅಂತಾನೆ ಗುರುತಿಸ್ಕೋಬೇಕಾಗತ್ತೆ ಹೊರತು ಬೇರೆ ಬೇರೆ ಉಪಪಂಗಡಗಳ ಒಂದು ಮಹತ್ವ ದಿನೇ ದಿನದಲ್ಲಿ ಅದು ಕಳ್ಕೊಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲೂ ಸಹ ಎಲ್ಲ ಉಪಪಂಗಡಗಳು ಇರ್ತಾರೆ. ಆ ದೃಷ್ಟಿಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಶಕ್ತಿಯುತವಾಗಿ ಬೆಳೆಸಿದರೆ ಬ್ರಾಹ್ಮಣರ ಒಂದು ಏಳಿಗೆಗೆ ಕಾರಣವಾಗುತ್ತೆ. ಆ ದೃಷ್ಟಿಯಲ್ಲಿ ಈ ಸಂಘಟನೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿಯುತವಾಗಿ ಕೆಲಸ ಮಾಡ್ಬೋದು. ಇವತ್ತಿನ ದಿನ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡದಲ್ಲಿ ಅನೇಕ ಬ್ರಾಹ್ಮಣರಿದ್ದಾರೆ. ಅಷ್ಟೆಲ್ಲ ಬ್ರಾಹ್ಮಣರಿದ್ರೂ ಸಹ ಅವರು ಸಹ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನ ಎದುರಿಸ್ತಾರೆ. ಇವತ್ತಿನ ದಿನ ದಕ್ಷಿಣ ಕನ್ನಡದಲ್ಲೇ ಲವ್ ಜಿಹಾದ್ನ ಪ್ರಕರಣಗಳು ಬ್ರಾಹ್ಮಣರಿಗೆ ಹೆಚ್ಚು ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ ಅನ್ನೋ ದೃಷ್ಟಿಯಲ್ಲಿ ಕೇಳ್ತಾರೆ. ಉತ್ತರ ಕನ್ನಡದಲ್ಲಿ ವಿವಾಹದ ಸಮಸ್ಯೆ ಅಷ್ಟೆಲ್ಲ ಇದ್ದರೂ ಸಹ ಈಗ ಉತ್ತರ ಕರ್ನಾಟಕದಲ್ಲಿ ಬೇರೆ ಬೇರೆ ರೀತಿಯಾದ ಸಮಸ್ಯೆ, ಅನೇಕ ಜನ ಬಡವರು ಉತ್ತರ ಕರ್ನಾಟಕದ ಬ್ರಾಹ್ಮಣರು ಬಹಳ ಒಂದು ಆರ್ಥಿಕವಾದಂಥ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ ಇದ್ರೂ ಸಹ ಬ್ರಾಹ್ಮಣರ ಒಂದು ಸಮಸ್ಯೆ ಏನು ಅಂದ್ರೆ, ಬ್ರಾಹ್ಮಣರಿಗೆ ಸಹಾಯ ಮಾಡ್ತಕ್ಕಂಥ ಯಾವುದೇ ಒಂದು ಸರ್ಕಾರಿ ವ್ಯವಸ್ಥೆ ಇಲ್ಲ. ನಾನು ಹಿಂದೆ ಮಹಿಳಾ ಸಮಾವೇಶ ಮಾಡ್ತಾ ಇದ್ದಾಗ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಕರೆಯೋದಕ್ಕೆ ಹೋದೆ. ನಿರ್ಮಲಾ ಸೀತಾರಾಮನ್ ಅವ್ರು ಹೇಳಿದ್ರು, ನೋಡಿ ನೀವು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇದನ್ನ ಮುಂದುವರಿಸಿ, ಬ್ರಾಹ್ಮಣರ ಯಾರ್ಯಾರು ಸಾಧಕರಿದ್ದಾರೆ, ನಾವು ಒಂದು ತಮಿಳುನಾಡಲ್ಲಿ ಒಂದನ್ನ ಮಾಡಿದ್ದೀವಿ, ನೀವೊಂದು ಎನ್ಸೈಕ್ಲೋಪೀಡಿಯಾ ಮಾಡಿ ಬ್ರಾಹ್ಮಣರು ಯಾರ್ಯಾರು ಸಾಧನೆಯನ್ನ ಮಾಡಿದ್ದಾರೆ, ಬ್ರಾಹ್ಮಣರ ಕೊಡುಗೆ ಏನು ಅಂತ ಜನಗಳಿಗೆ ಗೊತ್ತಾಗ್ತಕ್ಕಂಥ ಒಂದು ಪುಸ್ತಕವನ್ನೇ ಮಾಡಿ ಅಂತ ಒಂದು ಸಲಹೆಯನ್ನ ಕೊಟ್ಟರು. ಅದನ್ನ ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರದಿಂದ ನೀವು ಮಾಡ್ಬೋದು. ಯಾಕೆ ಅಂದ್ರೆ ನಿಮ್ಗೆ ಹಣಕಾಸಿನ ವ್ಯವಸ್ಥೆ ಇದೆ, ಈಗಾಗಲೇ ಮಾಡಿದ್ದಾರೆ. ಆ ಪುಸ್ತಕವನ್ನು ಸಹ ಅರುಣ್ ನೀಲಿಕಂಠನ್ ಹತ್ರ ಇರಬೇಕದು, ಆ ಪುಸ್ತಕವನ್ನು ಸಹ ಕೊಟ್ಟು ಕಳಿಸಿದ್ದಾರೆ. ಅದಲ್ಲದೆ ಅವ್ರು ಹೇಳಿದ್ರು, ಯಾವುದೇ ಇಡೀ ಸರ್ಕಾರಿ ಅನೇಕ ಯೋಜನೆಗಳು ಬ್ರಾಹ್ಮಣರಿಗೆ ಅನುಕೂಲ ಆಗ್ತಕ್ಕಂಥ ಯಾವುದೇ ಯೋಜನೆನೇ ಇಲ್ಲ ಅಂತ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಸಮಾಜದ ಎಲ್ಲರ ಜೊತೆಲೂ ನಾವು ಒಟ್ಟಾಗಿ ಇರ್ತೀವಿ, ಆದರೆ ನಮ್ಮ ಸಮಸ್ಯೆಗಳನ್ನು ಕೇಳ್ತಕ್ಕಂಥ ವ್ಯವಸ್ಥೆ ಏನಿದೆ? ಆ ದೃಷ್ಟಿಯಲ್ಲಿ ನಮ್ಮ ಸಂಘಟನೆ ಜಾಸ್ತಿ ಆದರೆ, ಪ್ರಬಲವಾದರೆ, ಶಕ್ತಿಯುತವಾದರೆ ನಮ್ಮಲ್ಲಿರ್ತಕ್ಕಂಥ ದುರ್ಬಲರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕಾದಂಥ ಒಂದು ಅವಶ್ಯಕತೆ ಇದೆ. ಹಾಗಾಗಿ ಈ ಸಂಘಟನೆಯನ್ನು ಹೆಚ್ಚು ಮುಂದಿನ ದಿನಗಳಲ್ಲಿ ಕ್ರಿಯಾಶೀಲವಾಗಿ ಇನ್ನೂ ಇಡೀ ರಾಜ್ಯದಲ್ಲಿ ಇವತ್ತಿನ ದಿನ ನಾನು ತಿಳಿದುಕೊಂಡಾಗ ನಲವತ್ತು ಸಾವಿರ ಜನ ಇದ್ದಂಥ ಸದಸ್ಯತ್ವದ ಸಂಖ್ಯೆ ಬಹಳಷ್ಟು ಬೆಂಗಳೂರಿನ ಸುತ್ತಮುತ್ತ ಇದ್ದಂಥ ಸದಸ್ಯರನ್ನು ಇವತ್ತು ಬೆಂಗಳೂರಿನ ಕರ್ನಾಟಕದ ಬೀದರು, ಯಾದಗಿರಿಯಿಂದ ಹಿಡಿದು ಇಲ್ಲಿ ದಕ್ಷಿಣದಲ್ಲಿ ಯಾವುದು ಸಿರ್ಸಿ, ಸಿದ್ದಾಪುರ ಎಲ್ಲ ಕಡೆಗೂ ಸಹ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿದ್ದಾರೆ. ಮಾಡಬೇಕಾದಂಥ ಈಗ ನೀವು ಸದಸ್ಯತ್ವದ ಸಂಖ್ಯೆ ಪ್ರಮುಖ ಆಗುವುದಿಲ್ಲ, ಆದರೆ ನಾವು ಇಡೀ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಬ್ರಾಹ್ಮಣರ ಸಂಖ್ಯೆ ಆದ ದೃಷ್ಟಿಯಲ್ಲಿ ನಮಗೆ ಸದಸ್ಯತ್ವವು ಹೆಚ್ಚಿನ ಜನ ಸದಸ್ಯರಾಗೋದು ಸಹ ಬಹಳ ಪ್ರಮುಖವಾದಂಥ ಅಂಶ. ಆ ದೃಷ್ಟಿಯಲ್ಲಿ ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಹಣವನ್ನೇ ಖರ್ಚು ಮಾಡ್ಕೊಂಡು ಬಂದಿರೋದ್ರಿಂದ ನಿಮಗೆ ಈ ಸಂಘಟನೆಯಲ್ಲಿ ಹೆಚ್ಚಿನ ಆಸಕ್ತಿ ಇದೆ ಅನ್ನೋದು ಗೊತ್ತಾಗುತ್ತೆ. ನೀವು ಸಹ ನಿಮ್ಮ ಹಣವನ್ನೇ ಖರ್ಚು ಮಾಡ್ಕೊಂಡು ನೀವು ಓಡಾಡ್ತಾ ಇದ್ದೀರಾ, ನಾವು ನಮ್ಮ ಹಣವನ್ನೇ ಖರ್ಚು ಮಾಡಿಕೊಂಡು ನಾವು ಓಡಾಡ್ತಾ ಇದ್ದೀವಿ. ಈಗ ಯಾರು ಹಣವಿಲ್ಲವೋ ಅವ್ರಿಗೂ ಸಹಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವುಗಳೇ ಸಹ ಕಲ್ಪಿಸ್ಕೋಬೇಕು. ಸಂಸ್ಕಾರ, ಸ್ವಾವಲಂಬನೆ ಮತ್ತು ಈ ಮೂರು ಬೇಗ ಇನ್ನೊಂದು ಯಾವುದು ಸಂಘಟನೆ, ಸಂಘಟನೆ, ಸಂಸ್ಕಾರ, ಸ್ವಾವಲಂಬನೆ ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಸಂಘಟನೆಯನ್ನು ಇನ್ನು ಹೆಚ್ಚಿಗೆ ಮಾಡಬೇಕು. ಸ್ವಾವಲಂಬನೆಯನ್ನು ಸಂಘಟನೆ ಜಾಸ್ತಿ ಆದರೆ ಅದರಿಂದ ಸ್ವಾವಲಂಬನೆ. ಈಗಾಗಲೇ ಕಶೆಟ್ಕೋಡಿಯವರು ಎಲ್ಲ ಹೇಳಿದಾಗೆ ಸಂಸ್ಕಾರವನ್ನು ಸಹ ಮಾಡಬೇಕು. ಬ್ರಾಹ್ಮಣರ ಸಭೆ ಹೇಗಿದೆ ಅಂತ ಹೇಳಿದ್ರೆ ಬೇರೆಯವರಿಗೆ ಮಾದರಿಯಾಗಿರಬೇಕು. ಆದರೆ ನಾವಿಲ್ಲೇ ನಮ್ಮಲ್ಲೇ ಇರೋದ್ರಿಂದ ನಾವು ಅದನ್ನೇನು ನಮ್ಮಲ್ಲಾದಂಥ ವಿಷಯಗಳು ಹೊರಗಡೆ ಹೋಗ್ದಲ್ಲೇ ಇರ್ಬೋದು. ನಮ್ಮ ಮಹೇಶ್ ಗಜೆ ಅವರು ಪಾರ್ಲಿಮೆಂಟ್ರಿ ಪ್ರೊಸೀಜರ್ ಅಂದರು, ಪಾರ್ಲಿಮೆಂಟಲ್ಲಿ ಆಗ್ಬೇಕಾದ್ರೆ ಹಿಂಗೆ ಹೊಡೆದಾಟವೇ ಆಗಬೇಕು. ಆ ದೃಷ್ಟಿಯಲ್ಲಿ ಆದರೂ ಸಹ ನೀವೆಲ್ಲರೂ ಸಹ ನಮ್ಮ ಒಂದು ಸಭೆ ಅಂತ ಹೇಳಿ ಬಹಳಷ್ಟು ದೂರದಿಂದ ಬಂದಿದ್ದೀರಾ. ಮತ್ತೊಮ್ಮೆ ಇನ್ನೊಂದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮತ್ತೊಂದು ಸಭೆ ನಡೆಯುತ್ತೆ. ನಾವು ಆದಷ್ಟು ನಮ್ಮ ಕೈಲಾದಷ್ಟು ಕೆಲಸವನ್ನು ನಾವು ಬ್ರಾಹ್ಮಣ ಸಭೆಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ.